ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Welcome to my YouTube channel. ಇವತ್ತಿನ ದಿನ ನಾವು ಹೊಂಟೇವ್ರಿ ಬರ್ತಡೇ ಸೆಲೆಬ್ರೇಷನ್ ಮಾಡಾಕ. ಇದು ಸ್ಪೇಸ್ ಬಂದ್ಬಿಟ್ಟು ಓಸ್ವಾಲ್ ಟವರ್ ಒಳಗೆ ಹೋಗ್ಬೇಕ್ರಿ. ಇದು ಬ್ಯಾಕ್ ಸೈಡಿಂದ ಸ್ಪೇಸ್. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಅಪೋಸಿಟ್ ಇದು ಬ್ಯಾಕ್ ಸೈಡ್ ಐತಿ. ಫ್ರಂಟ ಓಸ್ವಾಲ್ ಟವರ್ ಹೊರಗಿಂದ ಒಳಗೆ ಹೋಗ್ಬೇಕು. ಇದೆಲ್ಲ ಬ್ಯಾಕ್ ಸೈಡಿನ ಸ್ಪೇಸ್ ರೀ. ಇಲ್ಲಿಂದ ಒಳಗೆ ಹೋಗ್ಬೇಕು. ಇದು ಬಂದ್ಬಿಟ್ಟು ಓಸ್ವಾಲ್ ಟವರ್ ಒಳಗೆ ರೀ. ಫ್ರಂಟ್ ಸೈಡಿಂದ ಹೋಗೋ ಸ್ಪೇಸ್ ಎಲ್ಲ ಇದೆ. ಓಸ್ವಾಲ್ ಟವರ್ ನಿಯರ್ ಜುಬ್ಲಿ ಸರ್ಕಲ್ ಅಂತ ಹೇಳ್ಬೇಕು. ಕಲಾಭವನ್ ಅಪೋಸಿಟ್ ರೀ ಇದು. ಇಲ್ಲಿ ಬಂದ್ರೆ ನಿಮಗೆ ಸಿಗುತ್ತೆ ಡಿ ಲೈಟ್ ಫೇವ್ರೆಟ್ ಥಿಯೇಟರ್. ಬರ್ತ್ಡೇ ಸೆಲೆಬ್ರೇಷನಿಗಂತೂ ಮಸ್ತ್ ಐತ್ರಿ. ಸಾಂಗ್ ಹಾಕಿರ್ತಾರೆ ಮತ್ತು ಫಿಲ್ಮ್ ಕೂಡ ನೋಡ್ಬೋದು. ಬೇಕಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಐತ್ರಿ, ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ನೀವು ಹೋಗಿ ವಿಸಿಟ್ ಮಾಡಿ ನೋಡಿರಿ.
ಜೇನ ದನಿಯೋಳೆ, ಮೀನ ಕಣ್ಣೋಳೆ, ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ, ಎದೆಗೆ ಇಳಿದೋಳೆ, ಜೀವ ಝಲ್ ಎಂದಿದೆ. ಬೇರೆ ದಾರಿನ ಇಲ್ಲ ನನಗಿನ್ನು, ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ, ಇನ್ನೇನಿದೆ? ನಿಹಾರಿಕಾ, ಆಕರ್ಷಿಕ, ಅನಾಮಿಕಾ ಹೆಸರೇನೆ? ವೆರೋನಿಕಾ, ಶಿಫಾಲಿಕಾ, ಇವಾನ್.